ಎಲ್ರಿಗೂ ನಮಸ್ಕಾರ. Welcome back to our YouTube channel Poorna vlogs. ಇವತ್ತು ದೀಪಾವಳಿಯ ಮೊದಲನೇ ದಿನ, ಅಂದರೆ ಸೋಮವಾರ. ಎಲ್ಲರೂ ಕೂಡ ತೈಲ ಹಾಕ್ಕೊಂಡು, ಅಂದರೆ ಎಣ್ಣೆ ಹಾಕ್ಕೊಂಡು ತೈಲಾಭ್ಯಂಜನ ಮಾಡ್ಕೊತಾರೆ. ಹಾಗೆ ನಮ್ಮ ರಾಯರಿಗೂ ಕೂಡ ಇವತ್ತು ಬಂದು ನಾನು ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ದೇವರಿಗೆ ಅಂತಲೇ ಹೊಸದಾಗಿ ತೊಗೊಂಬಂದು ಈ ರೀತಿಯಾಗಿ ಮೈಗೆಲ್ಲ ಒಂದು ತುಳಸಿ ದಳ ತೊಗೊಂಡ್ಬಿಟ್ಟು ಹಚ್ತಾ ಇದ್ದೀನಿ. ಹಾಗೆ ಅಲ್ಲಿ ಉಳಿದಿರ್ತಕ್ಕಂಥ, ಹಚ್ಚಿ ಉಳಿದಿರ್ತಕ್ಕಂಥ ಎಣ್ಣೆ ತೆಳಗೆ ಏನು ಬಂದಿರುತ್ತಲ್ಲ ಆ ಪ್ಲೇಟಿಗೆ, ಅದನ್ನು ನೀವು ತಲೆಗೆ ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ, ಅಥವಾ ಸ್ನಾನ ಮಾಡಿದಾದಮೇಲೆ ಈ ರೀತಿಯಾಗಿ ಹಚ್ಕೋಬೋದು. ಹಾಗೆ ತೈಲ ಎಲ್ಲ, ಅಂದರೆ ಎಣ್ಣೆ ಎಲ್ಲ ಹೋದಾದಮೇಲೆ ತುಂಬಿದ ಕೊಡ ಇರುತ್ತಲ್ಲ, ನೀರು ತೊಗೊಂಡು ಈ ರೀತಿಯಾಗಿ ನೀರು ಹಾಕಿಬಿಟ್ಟು ಕ್ಲೀನಾಗಿ ನೀರು ಹಾಕ್ತಾ ಇದ್ದೀನಿ, ಅಂದರೆ ಅಭಿಷೇಕ ಮಾಡ್ತಾ ಇದ್ದೀನಿ. ಅದಾದಮೇಲೆ ಎಲ್ಲ ಕ್ಲೀನಾಗಿ ಒಂದು ದೇವ್ರ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಈ ರೀತಿಯಾಗಿ ಗಂಧನ ಹಚ್ಕೋಬೇಕು. ಹಾಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ರಿ ನೀವು ರಾಯರಿಗೆ ಕುಂಕುಮನ ಹಚ್ಚಬಾರ್ದು ಅಂತ ಹೇಳಿ, ಅವತ್ತಿಂದ ನಾನು ಕುಂಕುಮ ಹಚ್ಚೋದು ಬಿಟ್ಟಿದ್ದೀನಿ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಗಂಧ ಎಲ್ಲ ಕೈಗೆ, ಆಮೇಲೆ ಹಣೆಗೆ, ಕಾಲುಗಳಿಗೆ, ಆಮೇಲೆ ಹಸು ಏನಿರುತ್ತಲ್ಲ ಬೃಂದಾವನದಲ್ಲಿ ಅಲ್ಲಿ ಹಿಂದೆ ಇತ್ತಲ್ಲ ಆ ಹಸುಗೆ ಎಲ್ಲದಕ್ಕೂ ಹಚ್ಚಿಬಿಟ್ಟು ತುಳಸಿ ದಳನ ಇಡ್ತಾ ಇದ್ದೀನಿ. ತುಳಸಿ ದಳ ಇಟ್ಟು ಆದಮೇಲೆ ಒಂದು ಸೇವಂತಿಗೆ ಹೂವನ್ನು ಕೂಡ ಈ ರೀತಿಯಾಗಿ ಇಟ್ಟಿದ್ದೀನಿ. ಹಾಗೆ ಇವತ್ತು ಕೂಡ ರಾಯರಿಂದ ನನಗೆ ಪ್ರಸಾದ, ಅಂದರೆ ಹೂ ಪ್ರಸಾದ ಮತ್ತೆ ಸಿಕ್ತು ಅಂತಲೇ ಹೇಳ್ಬೋದು. ಇದೇನು ಸೂಚಿಸ್ತಾ ಇದೆ ಅಂತ ಗೊತ್ತಿಲ್ಲ. ಪದೇ ಪದೇ ನಾನು ದೇವ್ರ ಹತ್ರ, ರಾಯರ ಹತ್ರ ಬೇಡ್ಕೊಂಡಾಗೆಲ್ಲ ನನಗೆ ಹೂ ಪ್ರಸಾದನ ಕೊಡ್ತಾ ಇದ್ದಾರೆ ರಾಯರು. ಇದೇ ರೀತಿಯಾಗಿ ನನಗೆ ಆಶೀರ್ವಾದ ಇರಲಿ ನನ್ನ ಮೇಲೆ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಗಂಧ ಎಲ್ಲ ಹಚ್ಚಿದಾದಮೇಲೆ ಊದ್ಬತ್ತಿ ತೊಗೊಂಡು ಹಚ್ಚಿಬಿಟ್ಟು ಹಾಗೆ ಮಂಗಳಾರತಿ ಕೂಡ ಬೆಳಗ್ತಾ ಇದ್ದೀನಿ. ತೈಲಾಭ್ಯಂಜನ ಬಂದುಬಿಟ್ಟು ದೀಪಾವಳಿ ಹಬ್ಬದಲ್ಲಿ ಮಾತ್ರ ಮಾಡ್ಕೊಳ್ತೀವಲ್ಲ, ವಿಶೇಷವಾಗಿ ರಾಯರಿಗೂ ಕೂಡ ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ವರ್ಷಕ್ಕೆ ಒಂದು ಸಲ ಮಾಡೋಂಥ ಈ ರೀತಿಯಾದಿರ್ತಕ್ಕಂಥ ಹಬ್ಬನ ವಿಶೇಷವಾಗಿ ರಾಯರ ಜೊತೆ ಆಚರಿಸ್ಕೊಂಡೆ ನಾನಿವತ್ತು. ಹಾಗೆ ಮಂಗಳಾರತಿ ಎಲ್ಲ ಬೆಳಗಿದ ನಂತರ ಧೂಪನ ಹಚ್ಚಿಬಿಟ್ಟು ದೇವರಿಗೆ, ರಾಯರಿಗೆ ಬೆಳಕೊಳ್ತಾ ಇದ್ದೀನಿ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಊದ್ಬತ್ತಿ ಎಲ್ಲ ಹಚ್ಚಿಬಿಟ್ಟು ಮಂಗಳಾರತಿ ಎಲ್ಲ ಮಾಡಿದ ನಂತರ ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ದೆ ಪ್ರಸಾದ ಕೇಳ್ತಾ. ಮತ್ತು ನಾನಿದು ವಿಡಿಯೋನ ಮಾಡಿಕೊಂಡಿದ್ದು ಸೋಮವಾರ. ಹಾಗೆ ನಾನು ಮಾಡಿರ್ತಕ್ಕಂಥ ವಿಡಿಯೋ ಶಾರ್ಟ್ಗೆ ಮಾಡಿಕೊಂಡಿದ್ದೆ, ಹಾಗಾಗಿ ಈ ರೀತಿಯಾಗಿ ಬಂದಿದೆ. ಇಲ್ಲಾಂದರೆ ಯೂಟ್ಯೂಬಿಗೆ ಬೇರೆ ಶಾರ್ಟಿಗೆ ಬೇರೆ ಹಾಕ್ತೀವಲ್ಲ, ಆ ರೀತಿ ಮಾಡಿಕೊಂಡಾಗ ಇದು ಶಾರ್ಟ್ಗೆ ಅಂತ ಮಾಡಿಕೊಂಡಿದ್ದು ಈ ರೀತಿಯಾಗಿ ಕಾಣ್ತಾ ಇದೆ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಸೇಮ್ ಟು ಸೇಮ್ ಹಾಗೆ ಇಟ್ಟಿದ್ದೆ ಮೊಬೈಲ್ನ. ಈ ರೀತಿ ನೋಡಿದ್ರಲ್ಲ ಯಾವ ರೀತಿ ಸಿಕ್ತು ಅಂತ ಪ್ರಸಾದ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಹೀಗೆ ಇರಲಿ ಅಂತ ಕೇಳ್ತಾ ಮುಂದಿನ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.